ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ?
ಮೆಕ್ಕೆಜೋಳಕ್ಕೆ ಮೂರು ಸಾವಿರ ರೂಪಾಯಿ ಕನಿಷ್ಠ ಬೆಂಬಲ ಘೋಷಣೆ ಮತ್ತು ಖರೀದಿ ಕೇಂದ್ರ ಸ್ಥಾಪನೆಗೆ ಆಗ್ರಹಿಸಿ ಜಿಲ್ಲಾ ರೈತ ಸಂಘಗಳ ಒಕ್ಕೂಟಗಳ ಸಾಮೂಹಿಕ ನಾಯಕತ್ವದಡಿ ಸೋಮವಾರ ರಾಣೆಬೆನ್ನೂರು ತಾಲೂಕಿನ ಹುಲಿಹಳ್ಳಿ ಬಳಿ ಇರುವ ಮೆಗಾ ಮಾರ್ಕೆಟ್ ಮುಂಭಾಗದಲ್ಲಿ ಕೆಲಹೊತ್ತು ರಾಷ್ಟ್ರೀಯ ಹೆದ್ದಾರಿಯನ್ನ ತಡೆದು ಪ್ರತಿಭಟನೆಯನ್ನ ನಡೆಸಲಾಯಿತು. ಹೌದು, ಹಾವೇರಿ ಹುಕ್ಕೇರಿ ಮಠದ ಸದಾಶಿವ ಸ್ವಾಮಿಗಳು, ಅಕ್ಕಿಆಲೂರಿನ ಶಿವಬಸವ ಸ್ವಾಮಿಗಳು, ಕೂಡಲದ ಗುರುಮಹೇಶ್ವರ ಸ್ವಾಮಿಗಳು, ಏರೂರಿನ ನಂಜುಂಡ ಪಂಡಿತಾರಾಧ್ಯ ಸ್ವಾಮಿಗಳು, ಬಿಜಾಪುರದ ಷಣ್ಮುಖಾರೂಢ ಮಠದ ಸಿದ್ಧಾರೂಢ ಸ್ವಾಮಿಗಳು, ಮಲ್ಲಿಕಾರ್ಜುನ ಸ್ವಾಮಿಗಳು, ವಿರೂಪಾಕ್ಷ ಸ್ವಾಮಿಗಳು, ರಾಮಕೃಷ್ಣ ಸ್ವಾಮಿಗಳು ಈ ಹೋರಾಟಕ್ಕೆ ಸಾಥನ ನೀಡಿದ್ದಾರೆ. ಇನ್ನ ರೈತ ಮುಖಂಡ ಹನುಮಂತಪ್ಪ ಕಬ್ಬಾರ್ ಮಾತನಾಡಿ, ಪ್ರಸ್ತುತ ಇಲ್ಲಿನ ಮೆಗಾ ಮಾರ್ಕೆಟ್ನಲ್ಲಿ ಈ ಟೆಂಡರ್ ಮೂಲಕ ಮೆಕ್ಕೆಜೋಳವನ್ನ ಸಾವಿರದ ಏಳ್ನೂರು ರೂಪಾಯಿಗಳಿಂದ ಸಾವಿರದ ಒಂಬೈನೂರ ಐವತ್ತು ರೂವರೆಗೆ ಮಾತ್ರ ಖರೀದಿಯನ್ನ ಮಾಡಲಾಗ್ತಿದೆ. ಇದರಿಂದ ರೈತರು ತೀವ್ರ ಸಂಕಷ್ಟವನ್ನ ಎದುರಿಸುವಂತಾಗ್ತಿದೆ ಅಂತ ಹೇಳಿದ್ರು. ಇನ್ನ ಹುಲಿಹಳ್ಳಿ ಬಳಿ ಇರುವ ಮೆಗಾ ಮಾರ್ಕೆಟ್ ಮುಂಭಾಗದಲ್ಲಿ ಜಿಲ್ಲಾ ರೈತ ಸಂಘಗಳ ಒಕ್ಕೂಟಗಳ ಸಾಮೂಹಿಕ ನಾಯಕತ್ವದಡಿ ರಾಷ್ಟ್ರೀಯ ಹೆದ್ದಾರಿಯನ್ನ ತಡೆದು ಪ್ರತಿಭಟನೆಯನ್ನು ಕೂಡ ನಡೆಸಲಾಯಿತು. ರಾಜ್ಯ ಸರ್ಕಾರ ಮೆಕ್ಕೆಜೋಳಕ್ಕೆ ಮೂರು ಸಾವಿರ ರೂಪಾಯಿ ಕನಿಷ್ಠ ಬೆಂಬಲ ಬೆಲೆಯನ್ನ ಘೋಷಿಸಿ ಕೂಡಲೇ ಖರೀದಿ ಕೇಂದ್ರವನ್ನ ಪ್ರಾರಂಭಿಸುವ ಮೂಲಕ ರೈತರ ನೆರವಿಗೆ ಧಾವಿಸಬೇಕಂತ ಆಗ್ರಹಿಸಿದ್ರು. Bureau report, news pulse, Ranebennur.
ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ?
ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನಸದೃಶಂ ತತ್ವಮಸ್ಯಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲಮಚಲಂ ಸರ್ವಧೀ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ನಮಾಮಿ. ಮಹಾತ್ಮ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಯನ್ನ, ಷಣ್ಮುಖಾರೂಢ ಯತಿಗಳನ್ನ, ಆರೂಢ ಜ್ಯೋತಿ ಗುರುಗಳ ಪೂಜ್ಯ ಗುರುದೇವರ ಪವಿತ್ರ ಚರಣಗಳನ್ನು ಹೃತ್ಸರೋಜದಲ್ಲಿ ಪ್ರತಿಷ್ಠಾಪಿಸಿ ಕರ್ನಾಟಕ ರಾಜ್ಯದ ಅನೇಕ ಜಿಲ್ಲಾ ಹಾಗೂ ಪಟ್ಟಣಗಳಲ್ಲಿ ರೈತರಿಂದ ನೆರವೇರುತ್ತಿರುವಂತಹ ಮೆಕ್ಕೆಜೋಳ ಹೋರಾಟದ ಈ ವಿಶೇಷ ಸಮಾರಂಭದಲ್ಲಿ ಭಾಗವಹಿಸಿ ತಮ್ಮೆಲ್ಲರಿಗೂ ಬೆನ್ನೆಲುಬಾಗಿ ನಿಲ್ಲುವಂಥ ಪರಮಪೂಜ್ಯರಾಗಿರುವಂಥ ಹಾವೇರಿ ಹುಕ್ಕೇರಿ ಮಠದ ಸದಾಶಿವ ಮಹಾಸ್ವಾಮಿಗಳವರಲ್ಲಿ ಅನಂತ ಪ್ರಣಾಮಗಳನ್ನು ಆಚರಿಸಿ, ರಾಜ್ಯದ ಯಾವುದೇ ಮೂಲೆಗಳಲ್ಲಿರಲಿ ರೈತರ ಹೋರಾಟಕ್ಕೆ ಸದಾವಕಾಲ ತಮ್ಮ ಬೆಂಬಲವನ್ನು ನೀಡ್ತಾ ಬಂದಿರುವಂಥ ಮಣಕವಾಡ ಸುಕ್ಷೇತ್ರದ ಪರಮಪೂಜ್ಯ ಅಭಿನವ ಮೃತ್ಯುಂಜಯ ಮಹಾಸ್ವಾಮಿಗಳವರ ಪವಿತ್ರ ಸನ್ನಿಧಾನದಲ್ಲಿ ಅನಂತ ಪ್ರಣಾಮಗಳನ್ನು ಆಚರಿಸಿ, ಸದಾವಕಾಲ ಜಾನುವಾರುಗಳ ಜಾತ್ರೆಯನ್ನ ತಮ್ಮ ಪೂಜ್ಯ ಗುರುಗಳವರ ಹೆಸರುಗಳ ಮೇಲೆ ನಿರಂತರವಾಗಿ ಹಾವೇರಿ ನಾಡಿನಲ್ಲಿ ಮಾಡ್ತಾ ಬಂದಿರುವಂತಹ ಅಕ್ಕಿಆಲೂರು ವಿರಕ್ತ ಮಠದ ಶಿವಬಸವ ಮಹಾಸ್ವಾಮಿಗಳವರಲ್ಲಿ ಅನಂತ ಪ್ರಣಾಮಗಳನ್ನು ಆಚರಿಸಿ, ಪರಮಪೂಜ್ಯರಾಗಿರುವಂತಹ ಕೂಡಲ ಸುಕ್ಷೇತ್ರದ ಪೂಜ್ಯ ಗುರುಗಳವರ ಪವಿತ್ರ ಚರಣಗಳಲ್ಲಿ ಅನಂತ ಪ್ರಣಾಮಗಳನ್ನು ಆಚರಿಸಿ, ಹೇರೂರಿನ ಗುಬ್ಬಿಯ ಜೊತೆಯಲ್ಲಿ ಗೃಹಸ್ಥ, ಬ್ರಹ್ಮಚರ್ಯ, ವಾನಪ್ರಸ್ಥ, ಸನ್ಯಾಸ ಅಂತ ನಾಲ್ಕು ಆಶ್ರಮಗಳದ. ಇಪ್ಪತ್ತೈದು ವರ್ಷಗಳವರೆಗೆ ಮಕ್ಕಳಿಗೆ ಯಾವುದೇ ಜವಾಬ್ದಾರಿಗಳಿಲ್ಲದೆ ಕೇವಲ ಅವರನ್ನು ಶಿಕ್ಷಣದಲ್ಲಿ ತೊಡಗಿಸುವಂಥದ್ದು ಬಹಳ ಪರಂಪರಾಗತವಾಗಿ ನಡ್ಕೊಂಡು ಬಂದಿರುವಂಥದ್ದು. ಇಪ್ಪತ್ತೈದು ವರ್ಷದ ನಂತರದಿಂದ ಐವತ್ತು ವರ್ಷಗಳವರೆಗೂ ಏನೈತಲ್ಲ ಅವರಿಗೆ ಗೃಹಸ್ಥರು ಅಂತಾರ. ಅಂದ್ರೆ ನಿಜವಾಗಿ ರೈತಾಪಿ ವರ್ಗದಲ್ಲಿದ್ದು ಶ್ರಮಿಕರಾಗಿ ನಿರಂತರವಾಗಿ ಬೆವರನ್ನ ಭೂಮಿಗೆ ಹರಿಸುವಂತ ಒಂದು ವರ್ಗ ಏನಿದೆ ಅವರಿಗೆ ಗೃಹಸ್ಥ ಧರ್ಮೀಯರು ಅಂತ. ಐವತ್ತು ವರ್ಷ ದಾಟಿದ ಬಳಿಕ ಅವರಿಗೆ ವಾನಪ್ರಸ್ಥ ಅಂತಾರೆ. ಎಪ್ಪತ್ತೈದು ವರ್ಷ ದಾಟಿದ ಬಳಿಕ ಅವರಿಗೆ ಸನ್ಯಾಸ ಅಂತ ಹೇಳ್ತಾರೆ. ಈ ಮೂರು ವರ್ಗದವ್ರದ್ದು ಕೆಲಸ ಬಹಳ ಕಡಿಮೆ. ಇಪ್ಪತ್ತೈದು ವರ್ಷದವರೆಗೂ ಹುಡುಗರಿಗೆ ಯಾವುದೇ ಜವಾಬ್ದಾರಿಗಳಿರುವುದಿಲ್ಲ. ಐವತ್ತು ವರ್ಷದ ಮೇಲೆ ಏನಾರ ಮಾಡಬೇಕು ಅಂದ್ರೆ ಅವರ ಕೈ ಒಳಗ ಶಕ್ತಿ ಇರುವುದಿಲ್ಲ. ಎಪ್ಪತ್ತೈದು ವರ್ಷದ ನಂತರದವ್ರು ಏನಾರ ಮಾಡಬೇಕು ಅಂದ್ರೆ ಅವ್ರ ಮನೆಯೊಳಗೆ ಕೂತ್ಕೊಂಡು ಬುದ್ಧಿ ಹೇಳ್ಬೋದೇ ಹೊರತು ಇನ್ನು ಉಳಿದ ಯಾವುದೇ ಕೆಲಸಗಳನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ಇಪ್ಪತ್ತೈದು ವರ್ಷದವರನ್ನ ಐವತ್ತು ವರ್ಷದ ನಂತರದಿಂದ ನೂರು ವರ್ಷಗಳವರೆಗೆ ಈ ಭೂಮಿಯ ಮೇಲೆ ಬದುಕುವಂತಹ ಪ್ರತಿ ಮನುಷ್ಯನನ್ನ ಸಾಕುವಂಥವ್ರು ಯಾರು ಅಂದ್ರೆ ನಮ್ಮ ರೈತರು ಅನ್ನುವಂತಹದ್ದನ್ನು ನಾವೆಲ್ಲರೂ ನೆನಪಿನಲ್ಲಿಟ್ಟುಕೋಬೇಕು. ಅವರಿಗೆ ಅವರ ತೋಳ ಬಲಕ್ಕೆ ನಾವು ಶಕ್ತಿಯನ್ನು ನೀಡಬೇಕಾಗಿರುವಂತಹದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಇವತ್ತು ನಾವು ಮಾರ್ಕೆಟ್ನೊಳಗೆ ಹೋದ್ವಿ ಅಂದ್ರೆ ಎಲ್ಲರೂ ಎಲ್ಲ ವಸ್ತುಗಳಿಗೆ ದರವನ್ನು ನಿಗದಿ ಮಾಡುವಂತಹದ್ದು ಸರ್ವೇ ಸಾಮಾನ್ಯ. ಅವರು ಸಣ್ಣದೊಂದು ಹಲ್ ಹಲ್ಪುಡಿ ಮನಿಯೊಳಗೆ ಮಾಡುವಂತ ಒಂದು ಹಲ್ಪುಡಿ ಇತ್ತಂದ್ರೆ ಹಲ್ಲು ಪುಡಿಗೆ ಒಂದು ರೇಟನ್ನು ಅವನೇ ನಿಗದಿ ಮಾಡ್ತಾನೆ. ಯಾವುದೇ ವಸ್ತುವನ್ನು ಖರೀದಿ ಮಾಡ್ರಿ, ಎಂತೆಂಥ ಬಿಗ್ ಬಜಾರ್ಗಳಿಗೆ ಹೋಗಿ ಸಣ್ಣ ಪುಟ್ಟ ವಸ್ತುಗಳನ್ನು ಖರೀದಿ ಮಾಡಿದ್ರು ಯಾರು ಆ ಉತ್ಪನ್ನಗಳನ್ನ ಮಾಡಿರ್ತಾರೆ ಅವರು ಅದಕ್ಕೆ ದರವನ್ನ ನಿಗದಿ ಮಾಡ್ತಾರೆ. ಆದ್ರೆ ಅವರಿಗೆ ಕಳಿಸಿಕೊಡುವಂತಹ ರೈತ ಏನು ಭೂಮಿಯ ಮೇಲೆ ಅವನಿಗೆ ಚಳಿ ಇರ್ಲಿ, ಮಳಿ ಇರ್ಲಿ, ಬಿಸಿಲಿರ್ಲಿ, ಹಗಲನ್ನದೆ ರಾತ್ರಿ ಅನ್ನದೆ ಇಡೀ ತನ್ನ ಬದುಕನ್ನ ಹೋರಾಟದಲ್ಲಿಯೇ ಇಟ್ಟುಕೊಂಡು ಬೆಳೆಯುವಂತಹ ರೈತ ತನ್ನ ಬೆಳೆಗೆ ಬೆಲೆಯನ್ನ ನಿಗದಿ ಮಾಡುವಂತ ಅಧಿಕಾರವನ್ನ ಇಲ್ಲಿವರೆಗೂ ಹೊಂದಿಲ್ಲ ಅನ್ನುವಂಥದ್ದನ್ನೇ ದೊಡ್ಡ ದುರ್ದೈವ. ಕಾರಣ ಏನು ಅಂದ್ರೆ, ನಮ್ಮ ರೈತರಲ್ಲಿ ಒಗ್ಗಟ್ಟಿನ ಕೊರತೆ ಇರ್ತದೆ. ಅನೇಕ ಪ್ರಸಂಗಗಳಲ್ಲಿ ನಾವೆಲ್ಲರೂ ಒಂದು ಅನ್ನುವಂಥ ಭಾವ ಬಂದು ಬಿಡಬೇಕು. ಯಾರೋ ಹೋರಾಟ ಮಾಡಕತ್ತಾರ, ಏನೋ ನಡೆದೈತಿ ಅನ್ನುವಂಥ ಭಾವನೆಯಿಂದ ನಾವು ದೂರ ಉಳಿಲಾರ್ದನೆ ಒಳ್ಳೆ ಕೆಲಸಕ್ಕಾಗಿ ಹತ್ತು ಮಂದಿ ಒಂದು ಕಡೆಗೆ ಕೂಡ್ಯಾರಂದ್ರೆ, ಅವರು ಮುಂದುವರೆದು ಮಾಡಕತ್ತಾರಂದ್ರೆ ನಾವು ಅವರ ಬೆನ್ನೆಲುಬಾಗಿ ಯಾವಾಗಲೂ ನಿಂತುಕೊಂಡು ಅವರು ಮಾಡುವಂತ ಹೋರಾಟಕ್ಕೆ ನಾವು ಸದಾವಕಾಲ ಬೆನ್ನೆಲುಬಾಗಿ ನಿಂತೀವಿ ಅಂದ್ರೆ ಹೋರಾಟ ಯಶಸ್ಸನ್ನ ಕಾಣ್ತವೆ. ನಾವು ಒಗ್ಗಟ್ಟಿನಿಂದ ಇರಬೇಕಾಗಿರುವಂಥದ್ದು. ನಮ್ಮ ಪರಂಪರೆ ಒಳಗೆ ಒಂದು ಕಥೆಯಲ್ಲಿ ಯಾವಾಗಲೂ ಹೇಳ್ಕೋತ ಬಂದ, ಮನೆಯೊಳಗಿದ್ದಂಥ ಅಜ್ಜ ಮೊಮ್ಮಕ್ಕಳಿಗೆ ಆ ಕಥೆಯನ್ನ ಹೇಳ್.
ಅನ್ನುವಷ್ಟರ ಮಟ್ಟಿಗೆ ನಮ್ಮ ಜನ ತಿಳ್ಕೊಂಡು ಮೂವತ್ತು ಎಕರೆ ಹೊಲ ಇಟ್ಕೊಂಡು ನಲ್ವತ್ತು ಮಂದಿ ಕೆಲಸ ಕೊಟ್ಟಂತ ರೈತ ಇವತ್ತು ಹತ್ತು ಸಾವಿರ ರೂಪಾಯಿ ಹೋಗಿ ಬೆಂಗಳೂರಾಗ ಕೆಲಸ ಮಾಡಕತ್ತಾನಂತಂದ್ರೆ ಇದಕ್ಕೆ ಹೊಣೆ ಯಾರು? ಇದಕ್ಕೆ ಹೊಣೆ ಯಾರು ಅಂತಂದ್ರೆ ರೈತ ಬೆಳೆದಿದ್ದಕ್ಕೆ ಸರಿಯಾದಂಥ ರೀತಿ ಒಳಗೆ ಏನಾದರೂ ಬೆಂಬಲ ಬೆಲೆ ಅಷ್ಟೇ ಅಲ್ಲ, ಅದಕ್ಕೆ ಕೊಡಬೇಕಾದಂಥ ಗೌರವ ಕೊಟ್ಟು ಅವನು ಶ್ರಮದ ಬೆವರಿನ ಹಣೆಗೆ ಬೆಲೆ ಕೊಟ್ಟು ಬಿಟ್ಟಿದ್ರೆ ಸರ್ಕಾರಕ್ಕೆ ಸಾಲ ಕೊಡುವಷ್ಟು ಮಟ್ಟಿಗೆ ನಮ್ಮ ರೈತರು ಹೊಕ್ಕಾರ ಅನ್ನುವಂಥದ್ದನ್ನ ನಾವೆಲ್ಲ ತಲೆಯಾಗಿಟ್ಕೊಳ್ಬೇಕಾಗ್ತದ. ಇಲ್ಲಿ ರೈತರು ಬಹಳ ಕಮ್ಮಿ ಕುಡ್ಯಾರ ಅಂತ ತಿಳ್ಕೊಂಡು ಅಲಕ್ಷ್ಯ ಮಾಡುವಂಗಿಲ್ಲ. ಮೊನ್ನೆ ಘೋಷಣೆ ಆಗ್ಯದ, ನಮ್ಮ ಬೇಡಿಕೆ ಏನು? ನಾವೇನು ಲಕ್ಷಗಟ್ಟಲೆ ಕೇಳಾಕತ್ತೀವಿ? ಲಕ್ಷಗಟ್ಟಲೆ ಕೇಳಾಕತ್ತೀವಿ. ಯಾವ್ದಾದ್ರು ಒಂದು ಕಂಪ್ನಿಗೆ ಬಂತು ಅಂತಂದ್ರೆ ಸಾವಿರ ಕೋಟಿ ಆಯ್ತು, ಐವತ್ತು ಸಾವಿರ ಕೋಟಿ ಆಯ್ತು ಅಂತ ನಾವು ವಿಚಾರ ಮಾಡ್ತೀವಿ. ರೈತರು ಕೇಳುವಂತ ಮುನ್ನೂರು ರೂಪಾಯಿ ನಾಲ್ಕುನೂರು ರೂಪಾಯಿ ರೊಕ್ಕ ಕೊಟ್ಟು ಒಂದಿಷ್ಟು ಅವರನ್ನು ಬದುಕಿಸುವಂತ ಕೆಲಸ ಮಾಡಿಬಿಟ್ರೆ ರೈತರು ಎಷ್ಟು ಖುಷಿ ಇರ್ತಾರೆ ಅನ್ನುವಂಥದ್ದನ್ನ ನಾವೆಲ್ಲ ತಲೆಯಾಗಿಟ್ಟುಕೊಳ್ಬೇಕಾಗ್ತದೆ. ಆ ಹಿನ್ನೆಲೆಯಲ್ಲಿ ಇವತ್ತಿನ ದಿವಸ ಎಲ್ಲದಕ್ಕೂ ಸಹಿತ ಎಲ್ಲ ಬೆಲೆ ಏರ್ಯಾವ, ಯಾವ ಬೆಲೆ ಏರಿಲ್ಲ. ನಮ್ಮ ಹಿಂದೆ ಐವತ್ತು ವರ್ಷದಿಂದ ಬಂಗಾರದ ಬೆಲೆ ಎಟ್ಟಿತ್ತು ಅಣ್ಣವ್ರ? ಬಂಗಾರದ ಬೆಲೆ ಇಪ್ಪತ್ತು ವರ್ಷದಿಂದ ಎಟ್ಟಿತ್ತು? ನಾಲ್ಕು ಸಾವಿರದ ಐದು ಸಾವಿರ ಇತ್ತು. ಇವತ್ತು ಎಷ್ಟಾಗೈತಿ? ಮತ್ತ ಯಾವುದು ಬಂಗಾರ ಇಲ್ಲ ಅಂದ್ರೂ ಬದುಕಾಕ್ ಬರ್ತದ, ಬಂಗಾರ ಇಲ್ಲ ಅಂದ್ರೂ ಬದುಕಾಕ್ ಬರ್ತದ ಅಂದ್ರೂ ಗೊತ್ತೈತಿ. ಆದ್ರೆ ಬಂಗಾರದ ಬೆಲೆ ಲಕ್ಷದ ಮೇಲೆ ಹೋಗೈತಿ. ನಾವು ರೈತರು ಬೆಳೆದಿದ್ದ ಅನ್ನಕ್ಕೆ ಬೆಲೆ ಐತೆ ಇಲ್ಲೋ? ಐತಲ್ಲ. ಬಂಗಾರ ಇಲ್ಲ ಅಂದ್ರೆ ಬದುಕಾಕ್ ಬರ್ತೈತಿ, ಆದ್ರೆ ಅನ್ನ ಬೆಳೆಯವ್ರಿಲ್ಲ ಅಂದ್ರೆ, ಅನ್ನ ಬೆಳಿಲಿಲ್ಲ ಅಂತಂದ್ರೆ ಯಾರು ಬದುಕಾಕ್ ಬರಂಗಿಲ್ಲ. ಆದ್ರೆ ಅನ್ನ ಕೊಡುವಂತ ರೈತರು ಬೀದಿಗೆ ಬಂದು ನಮಗೊಂದು ನಾಲ್ಕುನೂರು ರೂಪಾಯಿ ಹೆಚ್ಚು ಕೊಡ್ರಿ ಅನ್ನುವಷ್ಟು ಮಟ್ಟಿಗೆ ನಾವು ಬೇಡ್ಕೊಂಡ್ರು ಸಹಿತ ಕಣ್ಣು ತೆಗಿಲಾರ್ದಂಥದ್ದಿತ್ತು ಅಂತಂದ್ರೆ ಅದು ಭಾಳ ದಿವಸ ನಿಲ್ಲಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನು ನಾವೆಲ್ಲ ತಲೆಯಾಗಿಟ್ಕೊಳ್ಬೇಕು. ಯಾರು ರೈತರ ಪರವಾಗಿರ್ತಾರೆ, ಯಾರು ರೈತರ ಕುಟಾಗಿರ್ತಾರೆ, ಅವರು ಮಾತ್ರ ಜಗತ್ತಿನೊಳಗೆ ಶ್ರೇಷ್ಠ ವ್ಯಕ್ತಿಗಳಾಗ್ತಾರೆ ಅನ್ನುವಂಥ ಕಾರಣಕ್ಕಾಗಿ ಬಹುತೇಕ ರೈತ ತಾನೊಬ್ಬನ ಬದುಕಂಗಿಲ್ಲ, ತನ್ನ ಮನೆಯಾಗಿರ್ತಕ್ಕಂಥ ದನಕರುಗಳನ್ನ ಬದುಕಿಸೋದ್ರ ಮುಖಾಂತರವಾಗಿ ಸಮಾಜದಾಗಿರ್ತಕ್ಕಂಥ ನಮ್ಮಂಥ ಸ್ವಾಮಿಗಳು ಇರ್ತಕೊಂಡ್ಕೊಂಡು ನಮ್ಮ ಜಗದಾಗ ನಾವು ಕುಂತೀವಿ ಅಂದ್ರೂ ಸಹಿತ, ನಮ್ಮ ಜಗದಾಗ ನಾವು ಕುಂತೀವಿ ಅಂದ್ರೂ ಸಹಿತ ನಮ್ಮನ್ನು ಸಹಿತ ಬದುಕಿಸೋರು ನೀವ.
ನೀವು ಬದುಕಿಸ್ಲಿಲ್ಲ ಅಂತಂದ್ರೆ ನಾವೆಲ್ಲಿಂದ ಹೋಗ್ಬೇಕಾಗ್ತದೆ. ಹಾಗಾಗಿ ರೈತರ ಕಷ್ಟ ಬಂದಂಥ ಟೈಮ್ದೊಳಗೆ ಹಾವೇರಿ ಅಜ್ಜವ್ರ ಒಂದು ಪ್ರೇರಣೆ ಅಂತಂದ್ರೆ, ನಮ್ಮ ರೈತರ ಕಷ್ಟದೊಳಗದಾರ ಅಂದ್ರೆ ನಾವೆಲ್ಲ ಸ್ವಾಮಿಗಳು ಹೋಗೋನು, ಬೆಂಬಲ ಕೊಡೋನು, ನಿಮ್ಮ ಹಂಬಲಕ್ಕೆ ನಮ್ಮ ಬೆಂಬಲ ಇದ್ದೇ ಇರ್ತದೆ, ನೀವು ಇಲ್ಲೆಲ್ಲ ಎಲ್ಲಿ ಕರೆದ್ರು ಎಲ್ಲ ಸ್ವಾಮಿಗಳು ಬರ್ತಾರ ಅನ್ನುವಂಥ ಮಾತನ್ನ ಈ ಸಂದರ್ಭದೊಳಗೆ ಹೇಳ್ತಾ, ನಾಡಿನ ಮೂಲೆ ಮೂಲೆಗಳಿಂದ ಪರಮ ಪೂಜ್ಯರನ್ನ ಆ ಹಾವೇರಿ ಅಜ್ಜವರು ಆಮಂತ್ರಣ ಮಾಡಿದ್ದಕ್ಕೆ ಎಲ್ಲರೂ ಇವತ್ತಿನ ದಿವಸ ನಿಮ್ಮ ಕುಟ ಕೂಡ್ಕೊಂಡು ನಾವು ಸಹಿತ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ. ರೈತರನ್ನ ಹತಾಶೆ ಮಾಡೋದಾಗ್ಲಿ, ರೈತರನ್ನ ಕಾಡಿಸೋದಾಗ್ಲಿ, ರೈತರನ್ನ ಬೇಸರ ಮಾಡೋದಾಗಲಿ, ಇಂಥ ಕೆಲಸವನ್ನು ಮಾಡ್ಲಾರ್ದನೆ ಅವರು ಯಾವಾಗ ಬೆಳೀತಾರ? ಎಷ್ಟು ಕಷ್ಟ ರೀ. ಮೊದಲಾಗ ಹೋಗಿ ಬಿತ್ತಿರ್ತಕ್ಕಂಥದ್ದನ್ನು ಬೀಜ ತಗೊಂಡು ಅವ ಹಾಕಿದಾಗಿಂದ ಟೆನ್ಷನ್ ಚಲುವಾಯಿತು ಅಂತಂದ್ರೆ ಯಾವಾಗ ಯಾವಾಗಾರ ಮಳೆ ಆಗಾಕತ್ತಾವ. ಹಿಂದಿನ ಕಾಲದಾಗ ನಿರ್ದಿಷ್ಟವಾಗಿ ಇಂಥ ಟೈಮ್ಕ ಮಳೆ ಹಾಕಿತ್ತಂತ ಗೊತ್ತಿರ್ತಿತ್ತು ನಮ್ಗೆ. ಇವತ್ತು ಯಾವಾಗ ಮಳೆ ಆಕೈತಿ, ಕಟಾವು ಬಂದಿರ್ತೈತಿ, ಮಳೆ ಬಂದಿರ್ತೈತಿ, ಎಲ್ಲ ಕೆಲಸ ಬಿಟ್ಟು ಏನು ಮನ್ಯಾಗ ಇದ್ರೂ ಸಹಿತ ನನ್ನ ಮನ್ಯಾಗ ಒಂದು ವಿಶೇಷ ಏನಾದರೂ ಐತೆ ಅಂದ್ರೆ ನೌಕರಿ ಇದ್ದವ್ರು ರಜೆ ಹಾಕಿ ಮನೆಗೆ ಹೋಗಿ ತನ್ನ ಕೆಲಸ ಮಾಡ್ಕೊಂತಾನ. ಆದ್ರೆ ಮನ್ಯಾಗ ಒಬ್ಬೊಬ್ಬರು ಎಷ್ಟು ಮಟ್ಟಿಗೆ ಅಂತಂದ್ರೆ ರಾತ್ರಿ ಕಣದಾಗ ಇಟ್ಟಿರ್ತಾನ, ಹಾಂಗ ಹಿಂಗೇನ್ ಎಲ್ಲ ಮಾಡ್ಕೊಂಡು ಆರ್ಬೇಕಂತ ಬಿಟ್ಟಂತ ಟೈಮ್ದಾಗ ಅಕಾಲಿಕ ಮಳೆ ಬರ್ತೈತಿ, ಮನ್ಯಾಗ ಇದ್ದಿದ್ದು ಬಿದ್ದಿದ್ದು ಯಾಕೆ ಅಂತ ತಿಳ್ಕೊಂಡು ಓಡಿ ಹೋಗಿ ಮತ್ತೆ ಹೊಚ್ಕೊಂಡು ಮಾಡ್ಕೊಂಡು ತಾವು ತೋರ್ಸ್ಕೊತಾರ. ಆದ್ರೆ ನಾನು ಬೆಳೆದಿರ್ತಕ್ಕಂಥ ಅನ್ನ ಮಾತ್ರ ತೊಯ್ಬಾರ್ದಂತ ತಿಳ್ಕೊಂಡು ಎಷ್ಟು ಕಷ್ಟ ಆದ್ರೂ ಸಹಿತ ಅದನ್ನು ಬಚಾವ್ ಮಾಡಿಕೊಂಡು ಕಷ್ಟಪಟ್ಟು ರೋಡಿನಾಗ ನಿಂತ್ಕೊಂಡು ಅದನ್ನು ಮಾಡಿಕೊಂಡು ಇದನ್ನು ಮಾಡಿಕೊಂಡು ಒಟ್ಟಾರೆಯಾಗಿ ಕಷ್ಟದಿಂದ ಒಂದು ಪೀಕನ್ನು ಹೊರಗೆ ತಗೊಂಬಂದು ಮಾರ್ಕೆಟ್ಗೆ ತಗೊಂಬಂದಾಗ ಅಲ್ಲಾರ ಒಂದಿಷ್ಟು ಖುಷಿಯಿಂದ ತಗೊಂಡು ಮನೆಗೆ ಬರುವಂತ ಪ್ರಯತ್ನ ಆಗ್ಬೇಕಲ್ಲ. ಇಲ್ಲಿನೂ ಸಹಿತ ಬಡದಾಡಬೇಕು. ಮತ್ತೆ ಅದ್ರಾಗ ಯಾರ ತೂಕದಾಗ ಹೊಡಿತಾರ, ಮತ್ತೆ ಯಾರು ನಡುವಿದ್ದಾಗ ಎಷ್ಟರ ಮಟ್ಟಿಗೆ ಕಾಲು ಬದಲಾಗೈತೆ ಅಂದ್ರೆ ಆರು ತಿಂಗಳು ಹೊಲದಾಗ ಉತ್ತಿ ಬಿತ್ತಿ ಕೆಲಸ ಮಾಡಿ ರೈತ ತಗೊಂಡ್ಬಂದು ಮಟೀರಿಯಲ್ಗೆ ಬೆಲೆ ಕಟ್ಟಕ್ ಆಗೋದಿಲ್ಲ. ಯಾರ ಒಬ್ಬ ದೊಡ್ಡ ಸ್ಟಾರ್ ಬಂದು ಹಸಿರು ಶಾಲ್ ಹಾಕೊಂಡು ಒಂದು ರೈತರು ಹೊಲದಾಗ ನಿಂತ್ಕೊಂಡು ಮೆಕ್ಕೆಜೋಳಕ್ಕೆ ಹೊಡೆಯುವಂತ ಎಣ್ಣೆ ಇಂಥದ್ದೈತೆ ಅಂತ ತಿಳ್ಕೊಂಡು ಪರ್ಫಾರ್ಮೆನ್ಸ್ ತೋರಿಸಿ ಪ್ರಚಾರ ಮಾಡಿದ್ರೆ ಅವನ ಅಕೌಂಟಿಗೆ ಕೋಟಿ ಕೋಟಿ ರೊಕ್ಕ ಹಾಕುವಂಥದ್ದು ಆಕೈತೆ ಹೊರತಾಗಿ ಬೆಳೆದ ರೈತ ಮಾತ್ರ ಇನ್ನು ಎಲ್ಲಿ ಕುಂತಾನ ಅಲ್ಲೇ ಕುಂತಾನ ಅನ್ನುವಂಥದ್ದನ್ನ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಅದಕ್ಕೆ ರೈತರು ದೊಡ್ಡವರಾಗಬೇಕು, ರೈತರಿಗೆ ಸರಿಯಾದ ರೀತಿಯಾಗಿರ್ತಕ್ಕಂಥ ಬೆಲೆ ಬರಲೇಬೇಕು. ಅವ ಬೆಳೆದಿರುವಂಥ ಬೆಲೆಗೆ ಬೆಳೆಗೆ ಸರಿಯಾಗಿ ಬೆಲೆ ಬಂದುಬಿಟ್ರೆ ರೈತರಿಂದ ಯಾವತ್ತೂ ಸಹಿತ ಯಾರಿಗೂ ಮೋಸ ಆಗುವಂಥ ಪ್ರಯತ್ನನೇ ಇಲ್ಲ ಅನ್ನುವಂಥ ಕಾರಣಕ್ಕೆ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ. ಕಾರಣ ಸಿದ್ದರಾಮಯ್ಯನವರು ಸಹಿತ ರೈತ ಕುಟುಂಬದಿಂದಲೇ ಬಂದವರು, ಅವ್ರಿಗೆ ಗೊತ್ತಾಗ್ತದೆ, ಅವ್ರಿಗೆ ಭಾಳ ಚೆನ್ನಾಗಿ ಗೊತ್ತಾಗ್ತದೆ. ನಾವು ಸಹಿತ ವಿನಂತಿ ಮಾಡ್ಕೋತೀವಿ ಏನು ಅಂತಂದ್ರೆ, ರೈತರು ಯಾವುದೇ ಸಮಸ್ಯೆ ಇದ್ರೂ ಸಹಿತ ಉಳಿಕಿದ ಎಲ್ಲ ಸಮಸ್ಯೆಗಳೊಳಗೆ ನೀವು ನಿಧಾನವಾಗಿ ಮಾಡಿದ್ರೂ ಸಹಿತ ರೈತರ ಪ್ರಶ್ನೆ ಬಂದಾಗ ಅದನ್ನು ಯಾವುದೇ ಮುಲಾಜಿಲ್ಲಾರ್ದನ ರೈತರಿಗೆ ಫಸ್ಟ್ ಬೆಲೆ ಕೊಡುವಂಥ ಪ್ರಯತ್ನವನ್ನು ತಮ್ಮ ಸರ್ಕಾರ ಮಾಡಲೇಬೇಕು ಅನ್ನುವಂಥ ಒತ್ತಾಯವನ್ನು ಈ ಸಂದರ್ಭದೊಳಗೆ ಮಾಡ್ತಾ ನಿಮ್ಮ ಹೋರಾಟಕ್ಕೆ ಜಯ ಸಿಕ್ಕೇ ಸಿಗ್ತದೆ. ಈಗ ನಿಮ್ಮ ಕೊನೆ ಒಂದು ಮಾತು ಹೇಳ್ತೀನಿ, ಹೋರಾಟ ಎಲ್ಲಿ ಮಟ್ಟ ಮಾಡ್ಬೇಕು ಅಂತಂದ್ರೆ ಇದು ನಿರಂತರ ಸಂಘರ್ಷ. ಇದು ಇವತ್ತು ಮಾಡಿದ್ವಿ, ಮಾಡೋರು ಮಾಡಿದ್ರು, ಮನ್ಯಾಗ ಕುಂದ್ರವ್ರು ಮನ್ಯಾಗ ಕುಂತ್ರು, ಹಿಂಗೆ ನಡೆಯಂಗಿಲ್ಲ. ಪ್ರತಿಯೊಬ್ಬರು ಯಾರ್ಯಾರು ಬೆಳಿತೀವಿ ಯಾರ್ಯಾರು ಬೆಳೆಯಂಗಿಲ್ಲ ಎಲ್ಲರೂ ಬಂದು ಕುಂದ್ರಬೇಕಾ ಹೋರಾಟ ಐತಂದ್ರೆ ನಿಮಗೆ ಭಾಳ ಚೆನ್ನಾಗಿ ಗೊತ್ತೈತಿ. ರೈತರೆಲ್ಲ ಹಿಂದಿನ ಕಾಲ ಚಕಡಿ ಮಾಡ್ತಿದ್ರಿ, ಚಕಡಿಗೆ ಗಾಲಿಗೆ ಇದನ್ನ ಹಾಕ್ತಿದ್ರೆ ಏನಂತಾರೆ ಅದಕ್ಕೆ? ಕೀಲಲ್ಲ, ಎಣ್ಣೆ ಎಣ್ಣೆ ಏನದು ಹಾ, ಇಷ್ಟೆಲ್ಲ ಮಂದಿ ಕುಂತಿರಲ್ಲ, ನಿಮ್ಗೆ ಕೇಳ್ತೀನಿ ನಾನು, ಎರೆ ಎಣ್ಣೆ ಎದಕ್ಕೆ ಹಾಕ್ತಿದ್ರು? ಚಕಡಿ ಗಾಲಿ ಯಾವ ಗಾಲಿ ಭಾಳ ಹಾಕ್ತಿದ್ರು? ಯಾವ್ದು ಭಾಳ ಸಪ್ಪಳ ಮಾಡ್ತೈತೆ ಅದಕ್ಕೆ ಜಾಸ್ತಿ ಹಾಕ್ತಿದ್ರಿಲ್ಲ. ಯಾವ್ದು ಸಪ್ಪಳ ಮಾಡಂಗಿಲ್ಲ, ಇದು ಬರೋಬ್ಬರಿನ ಹೊಂಟೈತೆ ಅಂತ ತಿಳ್ಕೊಂಡು ಎಣ್ಣೆ ಭಾಳ ಹಾಕಂಗಿಲ್ಲ. ಯಾವ್ದು ಭಾಳ ಸಪ್ಪಳ ಮಾಡ್ತೈತಿ ಅದಕ್ಕೆ ಎಣ್ಣೆ ಬಿಡ್ಬೇಕು ಅನ್ನುವಂಥದ್ದು ರೈತರಿಗೆ ನಿಮ್ಗೆ ಹೆಂಗ್ ಗೊತ್ತೈತಿ? ಸರ್ಕಾರನೂ ಸಹಿತ ಬಾಯಿ ಮುಚ್ಕೊಂಡು ಸುಮ್ಮನೆ ಹೊಂಟಿವಿ ಅಂದ್ರೆ ಅದು ಎಣ್ಣೆ ಹಾಕಂಗಿಲ್ಲ. ಸಪ್ಪಳ ಮಾಡಿದ್ರೆ ಅಟ್ಟ ನಮ್ಗೆ ಎಣ್ಣೆ ಹಾಕತೈತದ ಅನ್ನುವಂಥದ್ದನ್ನು ತಲೆಯಾಗಿಟ್ಕೊಂಡು ನಾವು ಸಪ್ಪಳ ಮಾಡಬೇಕು ಅನ್ನುವಂಥ ಕಾರಣಕ್ಕೆ ನಾವೆಲ್ಲ ಕುಡಿಯುವ ಅನ್ನುವಂಥ ಮಾತನ್ನು ಹೇಳ್ತಾ ಎಲ್ಲ ಸ್ವಾಮೀಜಿಯವರ ಬೆಂಬಲ ನಿಮ್ಗೆ ಇದ್ದ ಇರ್ತದ. ಇವತ್ತಿಷ್ಟು ಮಂದಿ ಎಲ್ಲ ಸಾವಿರ ಮಂದಿ ಒಳಗೆ ಎಲ್ಲಿ ಕರೆದನು ಸಹಿತ ಹಾವೇರಿ ಅಜ್ಜಾರ್ ನೇತೃತ್ವದೊಳಗೆ ನೂರಾರು ಮಂದಿ ಕರ್ನಾಟಕದಾಗಿರುವಂಥ ಎಲ್ಲ ಮಠಾಧಿಪತಿಗಳು ರೈತರು ಬೆಂಬಲವಾಗಿಯೇ ಇರ್ತಾರೆ ಅನ್ನುವಂಥದ್ದನ್ನ ಎಲ್ಲರಿಗೆ ಹೇಳ್ತಾ ಜೈ ಜವಾನ್, ನಮಸ್ಕಾರ.
ವೇದಿಕೆ ಮೇಲೆ ನಮ್ಮ ಹಿರಿಯ ನ್ಯಾಯವಾದಿಗಳಾದ ಗುರುಲಿಂಗಪ್ಪ ಗೌಡರು ಮತ್ತು ಅನೇಕರು ಭಾಗಿಯಾಗಿದ್ದಾರೆ. ಮತ್ತೆಲ್ಲ ರೈತ ಸಂಘದ ಪದಾಧಿಕಾರಿಗಳಿಗೆ, ತಾಯಂದಿರಿಗೆ, ತಮ್ಮೆಲ್ಲರಿಗೆ ಶರಣು ಶರಣಾರ್ಥಿ. ಕಳೆದ ಕೆಲವು ದಿನಗಳ ಹಿಂದೆ ಕಬ್ಬಿಗೆ ಬೆಂಬಲ ಬೆಲೆಯನ್ನು ನೀಡಬೇಕು ಅನ್ನುವಂಥ ಹೋರಾಟಕ್ಕೆ ನಾವೆಲ್ಲರೂ ಸಾಕ್ಷಿಯಾಗಿದ್ದೀವಿ. ಹೀಗೆ ಮತ್ತೊಂದು ಹೋರಾಟ ಮೆಕ್ಕೆಜೋಳಕ್ಕೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಸೇರಿ ಕನಿಷ್ಠ ಮೂರು ಸಾವಿರ ರೂಪಾಯಿಯನ್ನು ಪ್ರತಿ ಕ್ವಿಂಟಲ್ಗೆ ನೀಡಬೇಕು ಅನ್ನುವಂತಹ ಬೇಡಿಕೆಯನ್ನು ನಮ್ಮ ರೈತರು ನೀಡ್ತಾ ಇದ್ದಾರೆ. ಬಹಳ ಮುಖ್ಯವಾಗಿ ಗಮನಿಸಬೇಕಾಗಿರುವಂಥದ್ದು, ಈ ಪರಿಸ್ಥಿತಿ ರೈತರಿಗೆ ಬರಬಾರ್ದು. ಬಹಳ ಜನರು ನಾವೆಲ್ಲರೂ ತಿಳ್ಕೊಂಡಿದ್ದೇವೆ, ಸರ್ಕಾರಗಳು ನಮ್ಮನ್ನು ಆಳ್ತಾ ಇದ್ದಾವೆ ಅನ್ನುವಂಥದ್ದು. ಆದರೆ ಒಂದು ಮಾತನ್ನು ತಮ್ಮೆಲ್ಲರ ಗಮನಕ್ಕೆ ತರಬಯಸ್ತೇವೆ. ಇವತ್ತು ಎ ಸಿ ರೂಮ್ನೊಳಗೆ ಕೂತ್ಕೊಂಡು ಕ್ಯಾಬಿನೆಟ್ ಮೀಟಿಂಗ್ ಮಾಡ್ತಾ ಇದ್ದಾರೆ ಅಂದ್ರೆ ನೀವು ಕೊಟ್ಟಿರೋ ಓಟಿನ ಭಿಕ್ಷೆಯಿಂದ ಅವರು ಮಾಡ್ತಾ ಇದ್ದಾರೆ ಹೊರತು ಬೇರೆ ಯಾವುದೂ ಅಲ್ಲ ಅನ್ನುವಂಥದ್ದು ನಾವೆಲ್ಲ ಗಮನಿಸಬೇಕಾಗಿರುವಂಥದ್ದು. ರಾಜಕಾರಣಿಗಳೇ ಆಗಿರಲಿ, ರಾಷ್ಟ್ರಭಕ್ತರೇ ಆಗಿರಲಿ, ಸನ್ಯಾಸಿಗಳೇ ಆಗಿರಲಿ, ಜನಸಾಮಾನ್ಯರೇ ಆಗಿರಲಿ, ರೈತ ಬೆಳೆದ ಅನ್ನದಿಂದ ಮಾತ್ರ ಅವರು ಜೀವನ ಮಾಡಲಿಕ್ಕೆ ಸಾಧ್ಯನೇ ಹೊರತು ಸರ್ಕಾರದ ಯೋಜನೆಗಳಿಂದ ಆಗಿಲ್ಲ ಅನ್ನುವಂಥದ್ದು ನಾವು ಮೊದಲು ಗಮನಿಸಬೇಕಾಗಿರುವಂಥದ್ದು. ಈ ಕಾರಣದಿಂದ ಕಾವಿ ಸಂಕುಲ ನಿಮ್ಮೆಲ್ಲರ ಬೆನ್ನಿಗೆ ಯಾಕೆ ನಿಂತಿದೆ ಅಂದರೆ, ನಮ್ಮ ಮಠಗಳಲ್ಲಿ ಪೂಜ್ಯರು ಬಹಳ ಉತ್ತಮವಾದ ಮಾತುಗಳನ್ನು ಹೇಳಿದರು. ಅಭಿನವ್ ಸಿದ್ಧಾರೂಢ ಸ್ವಾಮೀಜಿಯವರು, ಅವರು ಬಿಜಾಪುರದಿಂದ ಬಂದಿದ್ದಾರೆ. ಅವರು ಒಂದು ಮಾತನ್ನು ಹೇಳಿದರು, ಇವತ್ತೇನಾದರೂ ಮಠಗಳಲ್ಲಿ ನಿತ್ಯ ಸಾವಿರ ಸಾವಿರ ಜನರಿಗೆ ಭಕ್ತರಿಗೆ ಅನ್ನದಾಸೋಹ ನಡೀತಾ ಇದೆ. ಸಿದ್ಧಗಂಗಾ ಮಠದಂಥ ದೊಡ್ಡ ಮಠಗಳಲ್ಲಿ ಹತ್ತು ಸಾವಿರ ಜನರು ಪ್ರಸಾದವನ್ನು ಸ್ವೀಕಾರ ಮಾಡಿ ಶಿಕ್ಷಣವನ್ನು ಪಡೆದುಕೊಳ್ತಾ ಇದ್ದಾರೆ. ನಮ್ಮ ನಾಡಿನ ಎಲ್ಲ ಮಠಗಳಲ್ಲಿ ಕೂಡ ಬಂದಂಥ ಭಕ್ತರಿಗೆ ಅನ್ನ ಪ್ರಸಾದವನ್ನು ಮಾಡಿಸಿ ನಾವು ಕಳಿಸ್ತಾ ಇದ್ದೇವೆ ಅಂದ್ರೆ ನಮ್ಮ ರೈತರು ನೀಡಿರುವ ಧಾನ್ಯದ ದೇಣಿಗೆಯಿಂದ ಆಗ್ತಾ ಇದೆ ಹೊರತು ಅದು ಸರ್ಕಾರದಿಂದ ತಯಾರು ಮಾಡುವಂತದಕ್ಕೆ ಸಾಧ್ಯ ಇಲ್ಲ ಅನ್ನುವುದನ್ನು ನಾವೆಲ್ಲ ಗಮನಿಸಬೇಕು. ಅದಕ್ಕೆ ಪರಮ ಪೂಜ್ಯ ಮಣಕವಾಡದ ಶ್ರೀಗಳವರು ಒಂದು ಮಾತನ್ನ ಹೇಳಿದ್ರು, ಒಂದು ಕಾಲ ಹಿಂಗೆ ಬರ್ತದೆ, ಅದು ಬೇಗ ಬರಲಿ ಅಂತ ನಾವು ಬಯಸ್ತೇವೆ. ಎಲ್ಲದಕ್ಕೂ ಒಂದೊಂದು ರೀತಿಯಾದ ದರವನ್ನ ಯಾವುದೇ ಕಂಪನಿಯವರು ಏನಾದರೂ ವಸ್ತುಗಳನ್ನು ತಯಾರು ಮಾಡಿದ್ರೆ ಅವರೇ ದರವನ್ನು ನಿಗದಿ ಮಾಡ್ತಾರೆ. ಮುಂದಿನ ದಿನಮಾನಗಳು ಹಿಂಗೆ ಬರಲಿ ಅಂತ ನಾವು ಬಯಸ್ತೇವೆ. ಕ್ಯಾಬಿನೆಟ್ ಮೀಟಿಂಗ್ ನಡೆದಾಗ, ವಿಧಾನಸಭಾ ಅಧಿವೇಶನಗಳು ನಡೆದಾಗ ರೈತರನ್ನ ತನ್ನ ಪಕ್ಕದಲ್ಲೇ ಕುಂಡ್ರಿಸ್ಕೊಂಡು ತಾವು ನೀಡಿರುವ ಬೆಲೆಗೆನೆ ಮತ್ತು ಖರೀದಿ ಮಾಡುವಂತ ಈ ಒಂದು ಸಂದೇಶವನ್ನ ಮತ್ತು ಜ ನಿರ್ದೇಶನವನ್ನ ಇಡೀ ರಾಜ್ಯದ ಜನರಿಗೆ ನೀಡುವಂತ ಒಂದು ಕಾಲಮಾನ, ರೈತರು ನೀಡಿದ ಬೆಲೆಯನ್ನೇ ಎಲ್ಲರೂ ಕೂಡ ಅದನ್ನು ಅಳವಡಿಸ್ಕೊಳ್ಬೇಕು ಅನ್ನುವಂಥ ಕಾಲಮಾನ ಬಂದೇ ಬರ್ತದೆ. ಅದು ಬೇಗ ಬರಲಿ ಅಂತ ನಾವು ಬಯಸ್ತೇವೆ. ಅದು ಆಗ್ಬೇಕಾಗಿರುವಂಥದ್ದು. ಯಾಕೆಂದ್ರೆ ರೈತರು ಅನ್ನ ನೀಡುವಂಥ ರೈತನಿಗೆ ರೋಡಿಗಿಳಿದು ಈ ರೀತಿಯಾದ ಪ್ರತಿಭಟನೆ ಮಾಡುವಂಥ ಕಾಲ ಬರಬಾರ್ದು ಅನ್ನುವಂಥದ್ದು ನಮ್ಮ ಆಶಯವೂ ಕೂಡ ಆಗಿದೆ. ಅದಕ್ಕೆ ಸರ್ಕಾರಗಳು ಎಚ್ಚೆತ್ಕೊಳ್ಬೇಕು. ರೈತನಿಗೆ ಏನಾದರೂ ತೊಂದರೆ ಕೊಟ್ಟರೆ ಸರ್ಕಾರಗಳು ಬಹಳ ಕಷ್ಟದ ದಿನಗಳನ್ನು ಅನುಭವಿಸ್ತವೆ ಎನ್ನುವಂಥದ್ದು. ಯಾವಾಗ ಯಾವಾಗ ರೈತ ಈ ಬೀದಿಗಿಳಿದು ಹೋರಾಟ ಮಾಡಿದ್ದಾನೆ ಅವಾಗ ಸರ್ಕಾರಗಳು ಎಚ್ಚೆತ್ಕೊಳ್ಬೇಕು. ಎಚ್ಚೆತ್ಕೊಳ್ಳದೆ ಹೋದರೆ ಅವು ಒಂದು ತಕ್ಕ ಬೆಲೆಯನ್ನು ಅವರೂ ಕೂಡ ತೆರಬೇಕಾಗುತ್ತದೆ ಎನ್ನುವಂಥದ್ದು ಬಹಳ ಮುಖ್ಯವಾಗಿ ಗಮನಿಸಬೇಕಾಗಿರುವಂಥದ್ದು. ಯಾಕೆಂದರೆ ಇತ್ತೀಚಿನ ದಿನಮಾನಗಳಲ್ಲಿ ಹೋರಾಟ ಮಾಡಿದರೆ ಮಾತ್ರ ರೈತರಿಗೆ ಕಿವಿ ಕೊಡುವ ಸರ್ಕಾರಗಳು ಅನ್ನುವ ಭಾವನೆ ಬಹಳ ಜನರಲ್ಲಿದೆ. ಅದು ಆಗಬಾರದು ಅನ್ನುವಂಥದ್ದು ನಮ್ಮ ಆಶಯ. ಯಾಕೆ ಅಂದರೆ ಸರ್ಕಾರ ಇವತ್ತು ಬೇರೆ ಬೇರೆ ಯೋಜನೆಗಳನ್ನು ಹಲವಾರು ರೀತಿಯಿಂದ ಎಲ್ಲ ಸರ್ಕಾರಗಳು, ಬಿ ಜೆ ಪಿ ಬಂದಾಗ ಆಗಿರ್ಬೋದು, ಕಾಂಗ್ರೆಸ್ ಬಂದಾಗ ಆಗಿರ್ಬೋದು, ಅವರು ಯೋಜನೆಗಳನ್ನು ಹಮ್ಮಿಕೊಳ್ತಾರೆ. ಅನೇಕ ಜನಪರವಾದಂತಹ ಜನಪ್ರಿಯ ಯೋಜನೆಗಳನ್ನು ಅವರು ಕೊಡ್ತಾರೆ. ಆದರೆ ಅವರು ಜನಪ್ರಿಯ ಯೋಜನೆಗಳನ್ನು ಕೊಡ್ತಾ ಇದ್ದಾವೆ ಅಂದರೆ ಅವರೇನು ರೊಕ್ಕವನ್ನು ಬಿತ್ತಿ ಬೆಳೆಯಂಗಿಲ್ಲ, ಅವರೇನು ಫ್ಯಾಕ್ಟ್ರಿ ಒಳಗೆ ತಯಾರು ಮಾಡಂಗಿಲ್ಲ. ಇವತ್ತು ರೈತ ಎಷ್ಟು ಉತ್ತಮವಾದಂಥ ಕೆಲಸವನ್ನು ಮಾಡ್ತಾ ಇದ್ದಾನೆ. ಒಬ್ಬ ರೈತ ಚೆನ್ನಾಗಿ ಬೆಳೆ ಬೆಳೆದ ಅಂದ್ರೆ ಅದು ವ್ಯಾಪಾರ ಆಗ್ತದೆ, ಉದ್ಯಮಗಳಲ್ಲಿ ಹೋಗ್ತದೆ, ಮತ್ತು ಬೇರೆ ಬೇರೆ ರೀತಿಯಾದ ಒಂದು ಚೈನ್ ಸಿಸ್ಟಮ್ ಇದ್ದ ಹಾಗೆ ಒಂದು ಚೈನ್ ಸಿಸ್ಟಮ್ ಇದ್ದ ಹಾಗೆ ಎಲ್ಲ ಸರ್ಕಾರಗಳು ಸ ಮತ್ತು ಸರ್ಕಾರೇತರ ಸಂಸ್ಥೆಗಳು, ಮಠ ಮಂದಿರಗಳು, ಸಾಮಾಜಿಕ ಸಂಸ್ಥೆಗಳು ಚೆನ್ನಾಗಿ ನಡೀತಾ ಇದ್ದಾವೆ ಅಂದರೆ ಆ ಎಲ್ಲ ಬೆಳವಣಿಗೆಗೆ ಮೊದಲ ತಾಯಿ ಬೇರು ಯಾವುದು ಅಂದ್ರೆ ರೈತ ಬೆಳೆದಿರುವ ಬೆಳೆಗೆನೇ ಅದು ಉತ್ತಮವಾದಂಥ ತಾಯಿ ಬೇರು ಅನ್ನುವಂಥದ್ದು. ಅದು ಚಲುವಾಯ್ತು ಅಂದ್ರೆ ಎಲ್ಲ ಕೈಯಾಗ ರೊಕ್ಕ ಆಡ್ತದೆ, ಕಾಂಚಾಣಂ ಕಾರ್ಯಸಿದ್ಧಿ ಅಂತ ಹೇಳ್ತಾರೆ. ಆ ರೀತಿಯಾಗಿ ರೈತರು ಬೆಲೆಯನ್ನ ಬೇಡುವುದಕ್ಕಾಗಿ ಸರ್ಕಾರದ ಮುಂದೆ ಬೇಡಿಕೆಯನ್ನು ಇಡ್ತಾ ಇದ್ದಾರೆ. ಆ ಸರ್ಕಾರ ಬೇಗ ಅವರ ಬೇಡಿಕೆಗೆ ಸ್ಪಂದಿಸಲಿ ಅಂತ ಅನೇಕ ಜನ ಪೂಜ್ಯರು, ನಮ್ಮ ಹೇರೂರಿನ ಪರಮ ಪೂಜ್ಯರು, ಅಕ್ಕಿಯಾಲೂರಿನ ಪರಮ ಪೂಜ್ಯರು ಅವರೆಲ್ಲ ತಮ್ಮ ಮಠಗಳಲ್ಲಿ ಜಮೀನನ್ನ ಹೊಂದಿ ಕೃಷಿಯನ್ನು ಮಾಡುವಂಥವ್ರು. ನಮ್ಮ ಮಣಕವಾಡದ ಶ್ರೀಗಳವರು ಕಳಸಾ ಬಂಡೂರಿ ಯೋಜನೆಗೆ ಅವರೂರು ವತಿಯಿಂದ ಎರಡು ನೂರು ಚಕಡಿಗಳ ಮೂಲಕ ಪ್ರತಿಭಟನೆಯನ್ನು ಮಾಡಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಿರುವಂತಹ ಪೂಜ್ಯರು ಅವರೆಲ್ಲ. ಅಂದ್ರೆ ಈ ರೀತಿಯಾಗಿ ನಾವು ಸ್ವಾಮಿಗಳು ನಿಮ್ ಜೊತೆ ಇರಬೇಕು ಅನ್ನುವಂಥದ್ದು. ಯಾಕೆಂದ್ರೆ ಈ ಕೆಂಪು ಶಲ್ಯ ಜೊತೆ ಹಸಿರು ಟವಲ್ ಒಂದು ಸೇರಿದ್ರೆ ಇನ್ನೂ ಸರ್ಕಾರಕ್ಕೆ ಒಂದು ಬೇಗ ಬಿಸಿ ಮುಟ್ತದೆ ಅನ್ನೋ ಭಾವನೆ ನಮ್ಮೆಲ್ಲರದಾಗಿದೆ. ವಿಜಯಪುರದಿಂದ ಬಂದಿದ್ದಾರೆ ನಮ್ಮ ಕೂಡಲ ಶ್ರೀಗಳವರು, ಸ್ವತಃ ಕೃಷಿಯನ್ನು ಮಾಡ್ತಾರೆ. ಅವರು ನಲವತ್ತೈವತ್ತು ಎಕರೆ ಜಮೀನ್ದಾರಿದ್ದಾರೆ. ಹೊಳಿ ದಂಡಿಗೆ ಅವರೆಲ್ಲ ಅನುಕೂಲತೆಗಳದಾವೆ. ಈ ರೀತಿಯಾಗಿ ಅವರು ರೈತರ ಸಮಸ್ಯೆಗಳು ಏನು ಅದಾವ ಅನ್ನೋದನ್ನ ಸ್ವಾಮಿಗಳಾಗಿ ಸ್ವತಃ ನಾವು ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದೇವೆ. ಅದು ನಿಮಗೆ ಬಂದಿರೋ ಸಮಸ್ಯೆ, ನಮ್ಮೆಲ್ಲರಿಗೂ ಬಂದಿರುವ ಸಮಸ್ಯೆ. ಆ ಕಾರಣದಿಂದ ಯಾವಾಗ ಕರೀತೀರಿ ಅವಾಗ ನಿಮ್ಮ ರೈತರ ಜೊತೆ ನಮ್ಮ ಸ್ವಾಮಿಗಳು ಕೂಡ ಸದಾಕಾಲ ಇರ್ತಾರೆ ಎನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ತಿಳಿಸಿ, ಸರ್ಕಾರ ಬೇಗ ಎಚ್ಚೆತ್ಕೊಂಡು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಇಬ್ಬರೂ ಕೂಡ ರೈತರು ಬೇಡಿಕೆಗೆ ಸ್ಪಂದಿಸಬೇಕು, ಅವ್ರೇನು ಬೆಲೆಯನ್ನು ನಿಗದಿ ಮಾಡಬೇಕು ಅಂತ ಬಯಸಿದ್ದಾರೆ. ಮೂರು ಸಾವಿರ ರೂಪಾಯಿಯನ್ನ ರಾಜ್ಯ ಮತ್ತು ಕೇಂದ್ರ ಸರ್ಕಾರದವರು ಕೂಡಿ ಬೆಲೆಯನ್ನು ನಿಗದಿ ಮಾಡಿ ಕೇಂದ್ರ ಖರೀದಿ ಕೇಂದ್ರಗಳನ್ನು ತೆರೆದು ರೈತರಿಗೆ ಅನುಕೂಲ ಮಾಡಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸಿ ನಿಮ್ಮೆಲ್ಲರ ಹೋರಾಟಕ್ಕೆ ಬೇಗ ಜಯ ಸಿಗಲಿ ಅಂತ ಆಶಿಸಿ ಎರಡು ಮಾತಿಗೆ ವಿರಾಮವನ್ನು ನೀಡ್ತೀವಿ.
ಸರ್, ಇವತ್ತೇನು ಹೆದ್ದಾರಿ ತಡೆದು ನೀವು ಪ್ರತಿಭಟನೆ ಮಾಡಿದ್ದೀರಾ, ರಾಜ್ಯ ಸರ್ಕಾರಕ್ಕೆ ನೀವು ಬೆಂಬಲ ಬೆಲೆ ಕೊಡಲೇಬೇಕಂತ ಏನು ಹೋರಾಟ ಮಾಡಿದ್ದಾರೆ, ಇದ್ರ ಬಗ್ಗೆ ಏನು ಪ್ರತಿಕ್ರಿಯೆ ಕೊಡ್ತೀವಿ ಸರ್ ತಾವು?
ಈಗಾಗಲೇ ನಾವು ಸಾಕಷ್ಟು ಬಾರಿ ಹೋರಾಟಗಳನ್ನು ಮಾಡಿ ಮನವಿ ಸಲ್ಲಿಸಿದರೂ ಕೂಡ ಯಾವುದೇ ಪ್ರಯೋಜನ ಆಗದ ಹಿನ್ನೆಲೆಯಲ್ಲಿ ನಾವು ರೈತರ ಜೊತೆ ರೈತ ಮಹಿಳೆಯರು ಮತ್ತು ರೈತರು ಎಲ್ಲರೂ ಸೇರಿಕೊಂಡು ಇವತ್ತು ಮೆಗಾ ಮಾರ್ಕೆಟ್, ಕರ್ನಾಟಕದ ದೊಡ್ಡ ಮೆಗಾ ಮಾರ್ಕೆಟು, ಆ ಮುಂದೆ ರಾಷ್ಟ್ರೀಯ ಹೆದ್ದಾರಿಯನ್ನು ತರಿಬಿ ಹೋರಾಟ ಮಾಡಿದ್ದೀವಿ. ಕೂಡಲೇ ಸರ್ಕಾರ ಮತ್ತು ಅಧಿಕಾರಿಗಳು ಸ್ಥಳಕ್ಕೆ ಬಂದು ಸರ್ಕಾರದ ನಿಯಮಗಳು ಏನದವು, ಈಗ ಮೆಕ್ಕೆಜೋಳದ ವಿಷಯ ಇಟ್ಕೊಂಡು ಹೋರಾಟ ಮಾಡ್ತಾ ಇದ್ವಿ. ಮೆಕ್ಕೆಜೋಳದ ಖರೀದಿ ಕೇಂದ್ರವನ್ನು ತೆಗೆಯ ತೆರೆಯುವವರೆಗೂ ನಾವು ಈ ಜಾಗ ಬಿಟ್ಟು ಕದಲಾದಲ್ಲ ಅಂತ ಈ ಮೂಲಕ ನಾವು ಸರ್ಕಾರಕ್ಕೆ ಹಕ್ಕೊತ್ತಾಯ ಮಾಡ್ತಾ ಇದ್ದೀವಿ.
ಸರ್, ಎಲ್ಲಿವರೆಗೆ ಹೋರಾಟ ಸರ್ ಇದು?
ನಾವು ಅವರು ಎಲ್ಲಿವರೆಗೂ ತೆರೆಯೋದಿಲ್ಲ ಅಲ್ಲಿವರೆಗೂ ಹೋರಾಟ, ತೆರೆಯದ ನಂತರ ನಮ್ಮದು ಹೋರಾಟ ಹಿಂಪಡಿತೀವಿ.
ಉತ್ತರ ಕರ್ನಾಟಕದ ಹೆಬ್ಬಾಗಿಲು ಇವತ್ತು ರಾಣೆಬೆನ್ನೂರಿನಲ್ಲಿ ಇವತ್ತು ನಾವು ಮೆಕ್ಕೆಜೋಳ ಬೆಂಬಲ ಬೆಲೆ ಸೂಚಿಸಬೇಕೆಂದು ಇವತ್ತು ಹೆದ್ದಾರಿ ತಡೆ ಮಾಡಿದ್ದೀವಿ. ಅದಕ್ಕೆ ಸರ್ಕಾರ ಎಚ್ಚೆತ್ತುಕೊಂಡು ಮುಂದಿನ ದಿನಮಾನಗಳಲ್ಲಿ ನಮ್ಮ ರೈತರಿಗೆ ಒಂದು ನ್ಯಾಯ ಒದಗಿಸಿಕೊಡ್ಬೇಕು. ಇಲ್ಲ ಅಂದರೆ ಮುಂದಿನ ದಿನಮಾನಗಳಲ್ಲಿ ನಾವು ಉಗ್ರವಾದ ಹೋರಾಟವನ್ನು ಮಾಡಬೇಕೆಂದು ರಾಣೆಬೆನ್ನೂರು ಉತ್ತರ ಕರ್ನಾಟಕದ ಹೆಬ್ಬಾಗಿಲು ಮುಖಾಂತರ ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ ಅಂತ ಈ ಮುಖಾಂತರ ಹೇಳ್ತಾ ಇದ್ದೀವಿ.
ಸ್ಟಾರ್ಟ್.
ನಾವು ಈಗಾಗಲೇ ಮೆಕ್ಕೆಜೋಳ, ಭತ್ತ ಹಾಗೂ ಕಬ್ಬಿನ ಬೆಂಬಲ ಬೆಲೆದ ಬಗ್ಗೆ ಸುಮಾರು ದಿನಗಳಿಂದ ಹೋರಾಟ ನಡೆಸ್ತಾ ಇದ್ದೀವಿ. ಅದಕ್ಕೆ ಸರಿಯಾಗಿ ಸರ್ಕಾರ ಸ್ಪಂದಿಸ ಸ್ಪಂದಿಸದೆ ಹೋಯ್ತು. ಹಾಗಾಗಿ ನಾವು ರಸ್ತೆ ತಡೆ ಮಾಡಿ ಹೋರಾಟವನ್ನು ಮಾಡ್ತಾ ಇದ್ದೀವಿ. ದಯವಿಟ್ಟು ರೈತರ ಬಗ್ಗೆ ಕಾಳಜಿ ಇದ್ದಲ್ಲಿ ಸರ್ಕಾರಕ್ಕೆ ತಕ್ಷಣವೇ ಕೇ ಖರೀದಿ ಕೇಂದ್ರಗಳನ್ನು ಸ್ಥಾಪನೆ ಮಾಡಬೇಕು, ನ್ಯಾಯ ಉತ್ತಮ ಬೆಂಬಲ ಬೆಲೆಯನ್ನು ಕೊಡಬೇಕು ಅಂತ ಈ ಮೂಲಕ ನಾವು ವಿನಂತಿಸ್ಕೊಳ್ತಾ ಇದ್ದೀವಿ.
ಮಾರ್ಕೆಟ್ಗೆ ನಾವು ಮಾಲು ತರಲಾರ ಬರಲಾರ್ದ ಹೋದ್ರ ನೀವೇನು ತಿಂದು ಜೀವನ ಮಾಡ್ತೀರ ಅಂತಕ್ಕಂಥ ಅರ್ಥ ಮಾಡ್ಕೋಬೇಕು.
ಒಂದು ತಿಂಗಳಿಂದ ಅನೇಕ ಬಾರಿ ಜಿಲ್ಲಾಧಿಕಾರಿಗಳು ಹಾಗೂ ತಾಲೂಕಾ ದಂಡಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದರೂ ಕೂಡ ಸರ್ಕಾರ ಯಾವುದೇ ರೀತಿಯಾದ ಇಲ್ಲಿವರೆಗೂ ಸ್ಪಂದಿಸಿಲ್ಲ.
ಓಟಿನ ಸಂಬಂಧ ಎಲ್ಲ ಮನೆ ಮನೆ ಮುಂದೆ ಚಾ ಕುಡಿತೀರಿ. ಆದ್ರೆ ರೈತರು ಕಷ್ಟ ಬಂದನಪ್ಪ ಅಂದ್ರೆ ನಿಮ್ಮ ಕಿವಿ ಕಿವಿ ಏನಾಗಿತ್ತು, ಸುಸ್ತಾಗಿ ಏನಾಗಿತ್ತು.
ಇವತ್ತಿನ ದಿವಸ ಪೂಜ್ಯರ ನೇತೃತ್ವದಲ್ಲಿ ರಾಷ್ಟ್ರೀಯ ಹೆದ್ದಾರಿಯನ್ನು ಬಂದ್ ಮಾಡಿ ಈ ಹೋರಾಟ ಇಲ್ಲಿಯೇ ನಿಲ್ಲೋದಿಲ್ಲ, ಸಾಂಕೇತಿಕವಾಗಿ ಇವತ್ತು ಹೆದ್ದಾರಿಯನ್ನು ಬಂದ್ ಮಾಡೇವಿ.
ಈಗಾಗಲೇ ಹೋರಾಟ ಮಾಡ್ತಾರಲ್ಲ, ಇದನ್ನ ಒತ್ತಡ ಕೊಟ್ಟು ದೊಡ್ಡ ಪ್ರಮಾಣದಲ್ಲಿ ಎಂಟು ದಿನದಿಂದ ಹತ್ತು ದಿನದೊಳಗ ರೇಟ್ ನಿಗದಿ ಆತನಪ್ಪ ಅಂದ್ರೆ ನಮ್ಮ ಹೋರಾಟ ಮುಂದುವರ್ತೀವಿ.
ಮುಂದಿನ ದಿನಗಳಲ್ಲಿ ಕೂಡಲೇ ಖರೀದಿ ಕೇಂದ್ರವನ್ನು ಪ್ರಾರಂಭ ಮಾಡದೇ ಹೋದರೆ ರಾಷ್ಟ್ರೀಯ ಹೆದ್ದಾರಿ ದನಕರುಗಳನ್ನು, ಎತ್ತು ಎಮ್ಮೆಗಳನ್ನು, ಚಕ್ಕಡಿಗಳನ್ನು ತಂದು ಆ ಹೆದ್ದಾರಿಯಲ್ಲಿ ನಿಲ್ಲಿಸೋದರ ಮೂಲಕ ಪ್ರತಿಭಟನೆ ಮಾಡಲಿಕ್ಕೆ ರೈತರೆಲ್ಲ ಸಿದ್ಧರಿದ್ದೇವೆ ಅಂತ ಸರ್ಕಾರಕ್ಕೆ ಮಾಧ್ಯಮದ ಮುಖಾಂತರವಾಗಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ.
ಇಲ್ಲಪ್ಪ ಅಂದ್ರೆ ಪ್ರತಿಯೊಂದು ಹಳ್ಳಿಯೊಳಗೆ ನಮ್ಮ ಮನೆ ಮನೆಗೆ ಒಬ್ಬರು ಹೋರಾಟಕ್ಕೆ ಬೀದಿಗೆ ನಿಂದಿರ್ಬೇಕ ನಿಂದಿರ್ತಕ್ಕಂಥ ಮುಂದಿನ ಒಂದು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಹೇಳ್ತಾ ಮುಂದಿನ ವಿಚಾರಕ್ಕೆ ನಮ್ಮ ಮಾತಾಡಲಿ ಅಂತಕ್ಕಂಥ ಮಾತನ್ನ ಹೇಳಿ ನನ್ನ ಮಾತು ಹೇಳ್ತೇನೆ.
ಕೂಡಲೇ ಎಂ ಎಸ್ ಪಿ ದರದಲ್ಲಿ ಖರೀದಿ ಕೇಂದ್ರವನ್ನು ಪ್ರಾರಂಭ ಮಾಡಬೇಕು. ರಾಜ್ಯ ಸರ್ಕಾರ ಹೆಚ್ಚುವರಿಯಾಗಿ ಆರುನೂರು ರೂಪಾಯಿ ಪ್ರೋತ್ಸಾಹಧನವನ್ನು ಕೊಟ್ಟು ಮೂರು ಸಾವಿರ ರೂಪಾಯಿ ರೈತರಿಗೆ ಮೆಕ್ಕೆಜೋಳಕ್ಕೆ ಬೆಲೆ ಸಿಗುವಂತೆ ಕೂಡಲೇ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಒತ್ತಾಯಿಸ್ತಾ ಇದ್ದೇವೆ.